Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಅಮೆರಿಕ ಅಧ್ಯಕ್ಷ donald trump ಅವರು H-1B ವೀಸಾದ ಕನಿಷ್ಠ ವೇತನವನ್ನು 1.3 ಲಕ್ಷಕ್ಕೆ ಏರಿಸಿದ್ದಾರೆ. ನಿಮ್ಗೆ ಅನ್ನಿಸ್ಬೋದು, ಏನಿದು ಜಾಸ್ತಿ ಮಾಡಿದ್ರೆ ಖುಷಿ ಪಡ್ಬೇಕಾ ಇಲ್ಲ ಬೇಜಾರಾಗಬೇಕಾ ಅದಕ್ಕೆ ಅಂತ. ಹೌದು, ಒಂದು ರೀತಿಯಲ್ಲಿ ಇದು ಕಷ್ಟದ ವಿಷಯನೇ ನಮ್ಮ ಭಾರತೀಯರಿಗೆ. ಈ ಹಿಂದೆ $60,000 ಇತ್ತು ಈ H-1B ವೀಸಾದ ಕನಿಷ್ಠ ವೇತನ. ಈಗ ಆಲ್ಮೋಸ್ಟ್ ಡಬಲ್, ಅಂದರೆ ದುಪ್ಪಟ್ಟು ಮಾಡಿದರೆ 1.3 ಲಕ್ಷ ಡಾಲರ್ಗೆ. ಇದು ಭಾರತೀಯರಿಗೆ ಏನಕ್ಕೆ ಸಂಕಷ್ಟ ಆಗುತ್ತೆ ಅಂತ ಅಂದರೆ, ಈ ಹಿಂದೆ ಅಮೆರಿಕದ IT ಕಂಪನಿಗಳು ಏನು ಮಾಡ್ತಾ ಇತ್ತು ಅಂದರೆ, ಭಾರತದಿಂದ ಯಾವುದೇ ನೌಕರ ಅಲ್ಲಿ ಹೋದರೆ H-1B visa ನೀಡಿ 65ರಿಂದ 70 ಸಾವಿರ ವೇತನನ ನೀಡ್ತಾಯಿದ್ರು. ಈಗ ಕನಿಷ್ಠ ವೇತನನ 1.3 ಲಕ್ಷ ಅಮೆರಿಕನ್ ಡಾಲರ್ಗೆ ಏರಿಸಿರೋದ್ರಿಂದ ಏನು ಮಾಡ್ತಾರೆ ಅಂದರೆ, IT ಕಂಪನಿಗಳು ಈಗ ಒಬ್ಬ ಭಾರತೀಯನಿಗೆ 1.3 ಲಕ್ಷ ಅಮೆರಿಕನ್ ಡಾಲರ್ ಕೊಡೋದ್ರ ಬದಲು ನಾನು ಅಮೆರಿಕಾದಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ನಾನು 30-40 ಸಾವಿರ ಡಾಲರ್ ಇಲ್ಲಾಂದರೆ 60,000 ಡಾಲರೇ ಕೊಟ್ಬಿಟ್ಟು ನಾನು ಅಮೆರಿಕಾದವನ ಹತ್ರನೇ ಕೆಲಸ ಮಾಡಿಸ್ಕೋತೀನಿ ಅಂತ IT ಕಂಪನಿಗಳು ಹೇಳ್ಬೋದು. ಆದ್ದರಿಂದ ಅಮೆರಿಕದ ಕಂಪನಿಗಳಿಗೆ H-1B visa ನೀಡುವುದು ಒಂದು ರೀತಿಯಲ್ಲಿ ಕಷ್ಟಕರವಾಗಬಹುದು. donald trump ಅವರು ಸ್ಥಳೀಯರಿಗೆ ಉದ್ಯೋಗಾವಕಾಶ ಸಿಗಲಿ ಅನ್ನೋ ಕಾರಣಕ್ಕೆ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಅದರಿಂದ ಅಮೆರಿಕಾದಲ್ಲಿರುವ ಭಾರತೀಯರಿಗೆ ಒಂದು ರೀತಿಯ ಸಂಕಷ್ಟನೇ ಆಗ್ಬೋದು ಇದು. ಇನ್ಮುಂದೆ ಅಮೆರಿಕಾದಲ್ಲಿರುವ IT ಕಂಪನಿಗಳು ಭಾರತೀಯನಿಗೆ H-1B visa ಕೊಡಬೇಕು ಅಂದರೆ ಹಿಂದು ಮುಂದೆ ನೋಡಿ ಕೊಡಬೇಕಾದ ಸಂಗತಿಗಳು ಬರಲಿದೆ. ಈ H-1B visa ಹೊಂದಿರೋರ ಕನಿಷ್ಠ ವೇತನ ದುಪ್ಪಟ್ಟಾಗಿರೋದು ನಿಮ್ಗೆ ಏನನ್ಸುತ್ತೆ ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಇವತ್ತಿಗೆ ಇಷ್ಟೇ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದೆ ಅಂದರೆ ಕೆಳಗಡೆ ಲೈಕ್ ಬಟನ್ ಅದನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ. ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.